ಹಲೋ ಹಲೋ ತಡೆಯಣ್ಣ, ಬರ್ತಾಯಿದ್ದೀನಿ ಇವಾಗ. ಇಲ್ಲಿ ರೋಡಾಗಿದ್ದೆ, ಹತ್ತು ನಿಮಿಷ ಬರ್ತಾಯಿದ್ದೀನಿ. ಹಾಂ ಸರಿ ತಗೋಣ, ಬರ್ತೀನಿ.
ಹಲೋ, ಬರ್ತಾ ಇದೀವಿ ಒಂದು ನಿಮಿಷ. ಇನ್ನು ಸ್ವಲ್ಪ ಹತ್ರದಾಗ ಇದ್ದೀನಿ, ಬರ್ತೀನಿ.
ಆಂಟಿ ಆಂಟಿ ಆರಾಮ?
ಹ್ಞೂ, ಆರಾಮಕ್ಕ. ನೀವು?
ಹ್ಞೂ ಆರಾಮಿದ್ದೆ. ಎಲ್ಲಿಗೆ ಹೊಂಟೀರಿ?
ನಾಯ್ದು ನಾಮಕರಣ ಐತಿ.
ಹೌದೇ?
ಹ್ಞೂ, ಅಲ್ಲಿಗೆ ಹೊಂಟೀವಿ.
ನಮಗೆ ಫೋನ್ ಮಾಡಿದ್ದೆ, ಕರೆದಿದ್ರು, ಅದಕ್ಕೆ ನಾವು ಬಂದ್ವಿ ಇವಾಗ ಬಂದು ಊರಿಂದ.
ಮತ್ತೆ ಬರ್ರಿ ಹೋಗೋಣ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತೆ.
ಹ್ಞೂ ದೂರ ಐತಪ್ಪ ನೀವೆಲ್ಲ. ಇದೇ ಮನೆ ನಾಳೆ ಐತನಲ್ಲ.
ಹ್ಞೂ, ನೋಡಪ್ಪ ಇದೇ ಮನೆ. ಹ್ಞೂ, ಮ್ಯಾಗಿನ ಮನೆ. ಎಷ್ಟು ದೂರ ಐತೆ ನೋಡಿ, ಎಷ್ಟು ದೂರದಿಂದ ನಡ್ಕೊಂಬಂದಿಲ್ಲ.
ಹ್ಞೂ ಹ್ಞೂ
ಇದೇ ನೋಡು ಅಕ್ಷ ಮನೆ.
ಹ್ಞೂ ಹೆಂಗಲ್ಲ ನಾಮಕರಣ ಮಾಡೋದು?
ಹ್ಞೂ, ಇದೇ ಮನೆ ಬರ್ರಿ.
ಬರೀ ಅರ್ಧ ಗಂಟೆ ಆತಲ್ಲ, ಇಷ್ಟೊತ್ತಕನ ಬೇಕಾ ನೀವು ಬರಕ್ಕೆ?
ಅಯ್ಯೋ ಅಣ್ಣ, ನಾವು ದೂರದಿಂದ ಬರ್ಬೇಕಲ್ಲ, ನಮ್ಮ ಮನೆ ದೂರ ಐತೆ, ಅಲ್ಲಿಂದ ಬಸ್ಸಿಗೆ
ಇಲ್ಲ, ಸ್ವಲ್ಪ ಲೇಟ್, ದೂರದಿಂದ ಬರೋದು, ದೂರ ಐತಲ್ಲ ಮನೆ.
ಬರ್ರಿ, ಕೂತ್ಕೊ ಬರ್ರಿ.
ಬರ್ಬೇಕು.
ಏಯಪ್ಪ, ಹಂಗ್ಯಾಕೆ ಮಾಡ್ತೀಯ? ಇದಕ್ಕೆ ಎಷ್ಟು ಲೇಟಾ?
ಏನ್ ಮಾಡ್ತೀಯಪ್ಪ, ಬಸ್ ಸಿಗತ್ತಲ್ಲಪ್ಪ ನಮಗೆ.
ಏ ಮತ್ತೆ ಬಸ್ ಸಿಗಬೇಕಲ್ಲಪ್ಪ ನಮಗೆ, ಬಸ್ಗಳು ಸಿಗೋದೇ ಲೇಟ್ ಆಗ್ತದೆ.
ಬರ್ರಿ. ಏನ್ ಯಾ- ನಿನ್ನೆ ಫೋನ್ ಮಾಡಿ ನೀವು ಬೇಗನೆ ಬರಕ್ ಬೇಡ.
ಏನಕ್ಕ ಈಗ ಬಂದ್ರ?
ಹ್ಮ್ ಏ ಎಷ್ಟೊತ್ತು ಆರಾಮಿದೀವಿ ನೋಡಮ್, ನೀವು
ಇವಾಗ ಬಂದ್ರಿ?
ಕೂತ್ಕೊಳಮ್ಮ.
ಆರಾಮಿದ್ರೆ?
ಇವಾಗ ಬಂದೆ,
ಹ್ಞೂನಕ್ಕ, ಆರಾಮಿದೀವಿ ನೋಡು.
ಇಲ್ಲಿ ಬಾಮ್ಮ ಇಲ್ಲಿ.
ನಾವ್ ಈಗ ತಾನೇ ಬಂದು ಕುತ್ಕೊಂಡ್ವಿ, ನೀವು ಬಂದ್ರಿ.
ಇವಾಗ ಬಂದೆ ನೋಡಿ ಅಷ್ಟೇ.
ಅದೇ ಬಸ್ ನಮ್ದು ಲೇಟ್ ಆತಪ್ಪ, ಏನ್
ನೀನ್ ಬಾಪ.
ಕೂತ್ಕೊಳ್ಳಿ.
ಮಾಡಕ್.
ನಾವು ಇವಾಗ ಬಂದು ಕುಂತೇನೆ.
ನಮ್ಗೆ ಲೇಟ್ ಆಗ್ಬಿಡುತ್ತೆ, ನೀವು ಬರೋದು ಲೇಟ್ ಆತು.
ಹ್ಞೂ, ಇದಾವ ತೆಗಿಯಪ್ಪ ಅದ್ರಾಗ ಆ ಡ್ರೆಸ್.
ಹ್ಞೂ ತೆಗಿ.
ಡ್ರೆಸ್ ಚೆನ್ನಾಗೈತೆ ಬಿಡ್ರಿ, ಒಳ್ಳೆ.
ಮತ್ತೆ ಬೇ ಹೇಳಿದ್ರಕ್ಕ, ಹಿಂಗೆ ಹೊಲ್ಕ ಬರ್ರಿ, ನೀವು ಹೆಂಗ ಟೈಲರ್ ಅಂತ
ಹೇಳಿದ್ರ
ಹಾ
ಹೇಳಿದ್ರ,
ಟೈಲರ್ ಅಂತ ಹೇಳಿದ್ವಲ್ಲ.
ಚೆನ್ನಾಗೈತಿ. ಹ್ಞೂ
ಅದಕ್ಕೆ ಹೊಲ್ಕೊಂಡ್ ತಗೊಬಂದ್ವಿ.
ಹಾಂ ತಕ ಇದು
ಏ ಹ್ಞೂ
ಅದಕ್ಕೇನಪ್ಪ ನಾಯಿಗ
ಭಾಳ ಚೆನ್ನಾಗೈತೆ ಬಿಡು.
ರೀ, ಹಂಗೆ ಒಂದು ತಿಂಗಳು ಆತು ನೋಡ್ರಿ, ಆರ್ಡ್ರ್ ಕೊಟ್ಟು ಇನ್ನೂ ರೆಡಿ ಮಾಡಿ.
ಏ ಭಾಳ ಚೆನ್ನಾಗಿ ಹೊಲ್ದಿ ಬಿಡಪ್ಪ ನೀನು,
ಚೆನ್ನಾಗಿದೆ.
ಚೆನ್ನಾಗಿ ರೆಡಿ ಮಾಡ್ಯಾನ.
ಚೆನ್ನಾಗಿ ರೆಡಿ ಮಾಡಿ ಬಿಡು.
ಇದು ಹೆಸರು ಬರ್ತಡೇದ ಹೆಸರೆಲ್ಲ ಹಾಕ್ಸಿರ?
ಹ್ಞೂ ರೀ, ಐತೆ. ಡೇಟ್ ಎಲ್ಲ ಹಾಕ್ಸಿದೆ, ಎಲ್ಲ ಐತೆ.
ಹಾಂ,
ಇದಾರೆ ಮತ್ತೆ, ಯಾಕಂದ್ರೆ ಈಗ ವರ್ಷ ತುಂಬಕ್ಕೆ ಬಂತಲ್ಲ, ಅದೇ ನಾಮಕರಣ ಮಾಡುತ್ತೆ.
ಅದೇ ಅದೇ
ನಾಮಕರಣ ಮಾಡ್ರಿ ಮಾಡಿ.
ಬರೋಕ ನಾವು.
ಅಣ್ಣ ಬಾ ಅಣ್ಣ, ಒಂದು ಸ್ವಲ್ಪ.
ಹಾಂ, ಬರ್ತೀವಿ.
ಅಂಕಲ್ ಬರ್ತೈತೆ. ಆ ಥರ ನಾಲ್ಕು. ಏ ಅಪ್ಪ, ಹಿಂಗೆ ಬರ. ಹಿಂಗೆ ನೋಡೋಣ ಈ ಕಡೆ. ಏ ಏ ಹಂಗೆ ಮಾಡ್ಬಾರ್ದ ಅಪ್ಪ. ನೀನು ಡ್ರೆಸ್ ಬೇಕಾ ಬೇಡ? ಏನು ಮಾಡಲ್ಲ, ಏನು ಮಾಡಲ್ಲ, ಏನೇನು ಮಾಡಲ್ಲ. ನಿನ್ ಡ್ರೆಸ್ ಬೇಕಾ ಬೇಡ?
ಇಲ್ಲ ಐತೆ.
ಊರಿಂದ ನೋಡು, ಊರಿಂದ ಯಾರ್ಯಾರು ಬಂದಾರ? ಹಾ, ಏಯ್, ನಿನಗೆ ನಾಮಕರಣ ಬೇಕಾ ಬೇಡ? ಅಣ್ಣ.
ಏಯ್
ಏನು ಮಾಡ್ದ?
ಬಾ ಬಾ ಈ ಕಡೆ ಬಾ.
ಇಲ್ಲಿ
ಇದ ಮ್ಯಾಕ
ನಿಮ್ಮೂರಿಗೆ ಕರ್ಕೊಂಡು ಹೋಗ್ಬಿಡ್ತೀರ ನೋಡ್ರಿ. ಹಾಂ, ಬೇಡ, ಒಂದು ತಿಂಗಳು ಇಟ್ಕೊಂಡು ಕಳಿಸ್ರಿ ಸಾಕು.
ಒಂದು ವಾರ ಮೇಂಟೈನ್, ಒಂದು ದಿವಸ ಮೇಂಟೈನ್ ಮಾಡೋದಾಗಲ್ಲ.
ಬಾ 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 ಬಾ.
ತೆಗಿ.
ಹುಡುಗಿ ಹೆಸ್ರೇನಪ್ಪ?
ಇವಾಗ ಇಡ್ಬೇಕ್ರಿ ಇವಾಗ ಹೆಸರು.
ಹೌದಾ? ಹ್ಞೂ
ಅದಕ್ಕೆ ಭಾಳ ಈಗಾಗಲೇ ಒಂದು ವರ್ಷ ಆತಲ್ರಿ.
ಹ್ಞೂ
ಬಾಮ್ಮ ಬಾಮ್ಮ ಬಾಮ್ಮ.
ಹೆಸ್ರು ಇಡ್ತಾರೆ ಸುಮ್ಮನೆ ಕೂತ್ಕೊಮ್ಮ.
ಒಂದು ಬಿಸ್ಕೆಟ್ ತಗೊಂಬರಪ್ಪ.
ಬಿಸ್ಕೆಟ್ ಕೊಡು, ಬಿಸ್ಕೆಟ್.
ಅದ್ರಾಗ ಇರ್ತೀನಿ, ಅದ್ರಾಗ ಇರ್ತಾವ.
ಮತ್ತೇನು ನಮ್ಮ ಹುಡುಗಿಯೇನು ಮತ್ತೆ ಗಿಫ್ಟ್ ಗಿಫ್ಟ್ ಏನಂತ ತಂದಿರಿಲ್ಲ ನೀವು?
ಏ ತಡಿಯಪ್ಪ, ತಡಿ ತಡಿ.
ತಂದಿ ತಂದಿ ಎಷ್ಟೊಂದು
ಗಿಫ್ಟ್ ತಂದೀವಿ, ನೀವು ಹೆಸರು ಇಡ್ರಿ, ನಾವು ಗಿಫ್ಟ್ ಕೊಟ್ಟು.
ಹಿಂಗೆ ಹಿಂಗೆ ತಿರ್ಸ್ಬೇಕು. ಹಾಂ,
ಹಿಂಗಿರ ಹಿಂಗಿರ ರೂಬಿ.
ಹಾಂ
ಫುಡ್ ಗಿಡ್ಡು ಎಲ್ಲ ತಂದೀವಿ.
ಹಾಂ
ಇಲ್ಲೇ ಮುಂದೆ ಇಲ್ಲ ಸ್ವಲ್ಪ.
ಅದು ಹ್ಞೂ ನೀವೇ ನಾಮಕರಣ ಮಾಡಿ.
ಇವ್ರು ಬಂದಾರಲ್ಲ
ಮಾಡವ.
ಮೇಡಮ್ಮ.
ಹೆಸರು
ಹೆಸರು ಯಾವ್ದು ಇಡ್ಬೇಕು?
ಅದೇ
ಹಾಂ ರೂಬಿ ಅಂತ ಇಡಮ್ಮ.
ರೂಬಿ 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 ಅನ್ರಿ ಮೂರು ಸರಿ.
ರೂಬಿ ರೂಬಿ ಅಂತ ಇಡ್ಬೇಕು ನೋಡಮ್ಮ.
ಹ್ಮ್
ಇದು ಕಿವಿ ಕಿವಿ ಕಿವಿಯಾಗ ಹೇಳ್ಬೇಕು ಬಾ ಮತ್ತೆ.
ಸಾದರಾತ್ರಿ
ಬಾ,
ಬಿಸ್ಕೆಟ್
ಸಾದರಾತ್ರಿ
ಹತ್ರ ಬರ್ರಿ, ಹತ್ರ ಬರ್ರಿ, ಹತ್ರ ಬರ್ರಿ.
ಬಿಸ್ಕೆಟ್ ಬಿಸ್ಕೆಟ್ ಕೊಡ್ರಿ.
ಹತ್ರ ಬಾ, ಹತ್ರ ಹತ್ರ ಬಂದು ಬಿಸ್ಕೆಟ್ ಕೊಟ್ಟು ರೂಬಿ ರೂಬಿ
ಹ್ಞೂ ಇದ್ರ ಹೆಸರು ಹಾಂ ಬಿಸ್ಕೆಟ್ ಕೊಟ್ಟಾರೆ.
ಬಿಸ್ಕೆಟ್ ಎಲ್ಲೋತು?
ಇದ್ರ ಹೆಸರು ರೂಬಿ ಅಂತ.
ಹ್ಮ್
ರೂಬಿ ಅಂತ ನೀವೇ ನಾಮಕರಣ ಮಾಡಿಬಿಡ್ರಿ.
ರೂಬಿ ರೂಬಿ ಅನ್ನ ಮೂರು ಸರಿ.
ರೂಬಿ ರೂಬಿ ರೂಬಿ.
ಹ್ಞೂ ಹೊಡೀರಿ ಹೊಡೀರಿ ಹೊಡೀರಿ,
ಹ್ಞೂ ಹಾಂ ನೋಡ್ರಿ.
ಚಪ್ಪಳ ಹೊಡೀರಿ.
ಚಪ್ಪಳ ಹೊಡ್ರಿ ಚಪ್ಪಳ ಹೊಡ್ರಿ ಚಪ್ಪಳ ಹೊಡ್ರಿ.
ಮತ್ತೆ ನಾ ಅಲ್ರಿ, ನಮ್ಮ ಮಗಳಿಗೆ ಏನು ಮತ್ತೆ ಗಿಫ್ಟ್ ತಂದಿಲ್ರಿ
ಹಾಂ,
ಈಗ
ನೀವು?
ಗಿಫ್ಟ್ ಕೊಡ್ಲಿಲ್ಲಲ್ರಿ?
ತಂದೇವಪ್ಪ ನಾವು.
ಕೊಡ್ತೀವಿ, ಗಿಫ್ಟ್ ಕೊಡ್ತೀವಿ.
ಕೊಡ್ರಿ ಮತ್ತೆ.
ಗಿಫ್ಟ್ ಕೊಡ್ತಿದ್ದೆ.
ತ- ತ- ಫುಡ್
ಹಾಂ, ಅದು ಫುಡ್ ತಂದೀವ್ರಿ ಗಿಫ್ಟ್.
ಯಮ್ಮ, ನಿನಗೇನು ಫುಡ್ಡು?
ತಗೊಳಪ್ಪ.
ನಿನಗೆ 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 ಫುಡ್.
ಹಾಂ
ಇದೊಂದು ಗಿಫ್ಟ್.
ಹಾಂ
ಹ್ಞೂ
ತಗೊಳ್ರಿ.
ನೋಡು, ಇನ್ನೇನು ಬೇಕು?
ನೋಡಿ, ನಿನಗೆ ತಂದಾರ ಗಿಫ್ಟ್.
ಯಾವ
ಗೊಂಬೆ
ಗೊಂಬೆ ಎಲ್ಲ
ಚಾಕ್ಲೇಟ್
ಗೊಂಬೆ
ಕೊಟ್ಟಾರ ನೋಡು, ನಿನಗೆ ಗೊಂಬೆ ಎಲ್ಲ ತಂದಾರ
ಚಾಕ್ಲೇಟ್ ಗೀಕ್ಲೇಟ್ ತಂದಿರ? ಬರೀ ಇವನೇ ತಂದಿರ?
ಚಾಕ್ಲೇಟ್ ತಂದಿದ್ದು.
ಚಾಕ್ಲೇಟ್, ಇದು ಚಾಕ್ಲೇಟ್ ಕೊಡು.
ಕೊಡ್ರಿ ಮತ್ತೆ. ನೀವು ಬರೀ ಇವನೇ ತಂದ್ರೆ ಹೆಂಗೆ? ಹಾಂ
ಬಿಸ್ಕೆಟ್ ಇದ್ವಲ್ಲ ಪಿ.
ಹೇಳ್ರಿ, ಚಾಕ್ಲೇಟ್ ಚಾಕ್ಲೇಟ್.
ತಲಾಕ ಒಂದು ಸಾಕು.
ನೋಡು, ಚಾಕ್ಲೇಟ್ ತಂದಾರ ನಿನಗೆ ಚಾಕ್ಲೇಟ್.
ಹ್ಞೂ
ಬಾಯ್ ಕೊಂದ್ರಿ. ಹ್ಯಾಪಿ ಬಾಯ್. ಇದು ಹೆಸರುಗಳಕ್ಕೆ ಏನಂತಾರಲ್ಲಮ್ಮ?
ಹಾಂ Ruby Ruby Ruby.
ಹಾಂ ತಡಿ ತೆಗಿಯಮ್ಮ. Ruby Ruby happy birthday to you.
ಒಂದಾತನ
ತಗೊಳಕ್ಕ.
ನೋಡಪ್ಪ, ಎಲ್ಲಾರು ಚಾಕ್ಲೇಟ್ ಕೊಡವ ಎಲ್ಲರಿಗೂ.
ತಗೊಳ್ರಿ, ಎಲ್ಲರಿಗೂ ಚಾಕ್ಲೇಟ್ ಕೊಡ್ರಿ.
ನಮ್ಮ ರೂಬಿ ಮಕ್ಕಂಡೆ ಹೊರಗಿದ್ರೆ ಹೊರಗೆ ಎದ್ದೋಗಲ್ಲ ಇವಾಗ.
ಹ್ಞೂ
ಮುಗೀತಾ?
ಮುಗೀತು,
ಮತ್ತೆ ಈ ಹೆಸರು ಮತ್ತೆ ಇಟ್ರಲ್ರಿ, ಮತ್ತೆ ಹಂಗಾಗಿ ಸಮಾಧಾನ ಆಗ್ಬಿಡ್ತದ.
ಸಮಾಧಾನ ಆತ ಅದಕ್ಕೆ ಹೆಸರು ಇಟ್ಟಿದ್ಕೆ.
ಒಂದು ವರ್ಷದಿಂದನೂ ಹೆಸರು ಇಟ್ಟಿಲ್ಲಲ್ಲ, ಈಗ ಹಂಗಾಗಿ ಈಗ ರೆಸ್ಟ್ ತಗೊಳಕತ್ ಬಿಡತ್ ನೋಡ್ರಿ.
ಹ್ಮ್.
ನೀ ಅದ್ರ ಒಂದು ಎರಡು ಫುಡ್ ಹಾಕ್ ಮತ್ತೆ ಬರ್ತಾರೆ ಅವು.
ಇದು
ಅದಕ್ಕೆ ಬರ್ತಡೇ ತಂದೀವಿ ನಾವು ಗಿಫ್ಟ್.
ಬರ್ತಡೇ ಫುಡ್.
ಒಳ್ಳೆ
ತಗೊಳಮ್ಮ ಚಾಕ್ಲೇಟ್.
ಬಾರಮ್ಮ, ಇವ ಯಾವ ಇದು
ನೀನು ಬಾ.
ರೂಬಿ ಬರ್ ರೂಬಿ ಬರ್ತಡೇ ಬಾ.
ಬಾ.
ಬರ್ತಡೆ ಅಲ್ಲವ, ನಾಮಕರಣ.
ಹಾಕ್ ಹಾಂ
ನಾಮ್ ಕಣ್ಣ ನಾಮ್ ಕಣ್ಣಿಟ್ಟಿವಿ ನೋಡಿ.
ಹ್ಮ್ ನಾಮಕರಣ ಈಗ
ಹ್ಮ್
ನಾನು ಬಂದಿಲ್ಲ ಕಡೆ.
ಮತ್ತೆ ಬರ್ತಡೇ ಬಂದ್ಬಿಡ್ರಿ ಮತ್ತೆ ಮುಂದಿನ ವರ್ಷ.
ಹಾಂ, ಮುಂದೆ ವರ್ಷ ಬರ್ತೀವಿ,
ಬಾರಮ್ಮ, ನೀನು ಗಿಫ್ಟ್ ಕೊಡು.
ಹ್ಮ್
ಮುಂದೆ ವರ್ಷ ಬರ್ತೀವಿ.
ಏನಿಲ್ಲಮ್ಮ.
ಇಲ್ಲೇ ಬಾ, ಅದೇ ಕೊಡು.
ತಗೋ ಅಂದಿರೋದು ಗೊಂಬೆ.
ಸರಿ ಅಲ್ಲಿ ಇಟ್ಕೊಳ್ರಿ.
ಇರ್ಲಿ. ಇವನೇನೋ ಹುಡ್ಕಕತ್ತಾನೆ.
ಹಾ.
ಏ ಅಯ್ಯ, ಬ್ಯಾಡ್ ಸುಮ್ನಿರ.
ಹ್ಮ್
ಮತ್ತೆ ಗಿಫ್ಟ್ ಕೊಡ್ಬೇಕು ಅವ್ರಿಗೆ.
ಗಿಫ್ಟ್ ಕೊಡ ಕೊಡ
ಬಾ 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 ಜಲ್ದಿ.
ಏ, ಬ್ಯಾಡ್ ಸುಮ್ನೆ.
ಯಾವ ಏನ್ ತಂದ್ರಿ ನೀವು?
ಬಾರಮ್ಮ, ಕೊಡು.
ಗಿಫ್ಟ್ ಕೊಡ್ಬೇಕ.
ಕೊಡ ಕೊಡ್ರಮ್ಮ, ನಮ್ಗೆ ಹೇಳ್ತೀವಿ.
ಕೊಡ್ಬೇಕು, ಅವರೇ ಕೇಳ್ತಾ ಇದಾರೆ.
ಐತಾ ನೀವು ಬರ್ರಿ ಜಲ್ದಿ.
ಅಲ್ಲ, ಅವರೇ ಕೇಳ್ತಾ ಇದಾರೆ ಗಿಫ್ಟ್ ಕೊಡ್ರಿ ಅಂತಂದು, ಕೊಡ್ರಿ.
ಕೊಡ ಕೊಡ್ರಮ್ಮ.
ಕೊಡ್ರಿ.
ನೀವು ಅಲ್ಲ, ನಾವು
ಏ, ಇರ್ಲಿ ಬಿಡ, ಹಂಗ ಚೆನ್ನಾಗ್ ಕಾಣೋದು ಹಂಗ.
ಚೆನ್ನಾಗೈತೆ, ಚೆನ್ನಾಗೈತೆ. ಹಂಗೆ ಇರವ, ಚೆನ್ನಾಗ್ ಬರಪ್ಪ.
ಅಲ್ಲ, ನಾಮಕರಣ ಮಾಡಿವಿ ಅಂದ್ರೆ ಏನು ನೀವು ಗಿಫ್ಟ್ ತಂದಿರಿ
ಹಾ.
ಸ್ವಾದರತ್ತೆ ಗೊಂಬೆ ತಂದಾಳ ಗಿಫ್ಟ್.
ಏನಂತ?
ಹಾ.
ಹಾ, ಗೊಂಬೆ ತಂದ್ರು.
ಸ್ವಾದರತ್ತೆ ಗಿಫ್ಟ್ ಚೆನ್ನಾಗ್ ಬರ್ಲಪ್ಪ ಫೋಟೋ.
ಯಾವ
ಅಲ್ಲಿ ನೋಡಮ್ಮ, ಅಲ್ಲಿ ನೋಡ,
ಯಾ
ಆ ಕಡೆ
ಅಲ್ಲಿ ನೋಡ.
ರೂಬಿ, ನಿನಗೆ ಗಿಫ್ಟ್ ತಂದಾಳ ನೋಡು.
ನೋಡು.
ನೋಡವ, ಮಗಳನ್ನೇ ತಂದಂಗ ಆಯ್ತೆ.
ಹ್ಮ್.
ನಿನಗೆ ಯಾಪ ನೋಡು.
ರೂಬಿ, ಸ್ವಾದರತ್ತೆ ನಿನಗೆ ಗಿಫ್ಟ್ ತಂದಾಳ ನೋಡು ಗೊಂಬೆ.
ಗಿಫ್ಟ್ ಅಂದ್ರ ಈ ಗಿಫ್ಟ್ನಾಗ ಆಡ್ಬಿಡೋದಷ್ಟೇ.
ತಗೊಳ್ ಚಾಕ್ಲೇಟ್.
ಏನ್ ನೀವು ಇದಕ್ಕೆ ಚಾಕ್ಲೇಟ್ ಕೊಡಾರಾ?
ಹಾ, ತಿನ್ಸ್ರಿ. ಹಾ, ನೀವು ಅಲ್ರಿ, ನೀವು ಒಂದು ಏನೇನೋ ಒಂದು ಒಂದು ಕ್ವಿಂಟಲ್ ಏನೇನೋ ಒಂದು ಸ್ವಲ್ಪ ಒಂದು ತಿಂಗಳು ಆಗಷ್ಟು ಐಟಮ್ ಏನಂತಂದ್ರೆ ನಾವು.
ಹ್ಞೂ, ತಂದ ತಂದೇವನ್ನ
ಹಾ ಏಯ್
ಬಾ.
ಅಲ್ಲೈತ.
ಬಾ, ಮುಂದಕ್ಕೆ ಬಾ ಬಾ.
ಮತ್ತೆ ಅಲ್ಲ, ಸಿಹಿ ಮಾಡ್ಸಿರಾ, ಖಾರ ಮಾಡ್ಸಿರಾ?
ಬಾಮ, ಈ ಕಡೆ ಬಾ ಬಾ.
ಬಾ, ಸರಿ, ಕೈ ಬಿಡು.
ನಾ ಇವತ್ತು ಇದು ರೀ ಸ್ವೀಟ್ ಅಲ್ರಿ.
ಏಯ್, ಖಾರ ಬೇಕ್ರಿ ನಮಗೆ.
ಮೀನ್ ಬೇರೆ ತಂದ್ರ ಇದು
ಫಿಶ್
ಹಾ,
ಮೀನ್ ತಂದ್ರ.
ತಂದಿದ್ದಾರೆ, ಮಾಡ್ ನಾವೇ ಮಾಡ್ಬೇಕು, ತಂದು ಕೊಟ್ಟಿದ್ದಾರೆ ಅವರು.
ಹ್ಞೂ, ನೋಡಿ ಇದಕ್ಕೆ ಬಲನ್ ಬಲನ್ ನೋಡ್ತದ ನೋಡ್ರ.
ಸ್ವೀಟ್ ಮಾಡೋದ್ರಿ ಇವತ್ತು ಸ್ವೀಟ್. ಹಾ, ಈ ಬಲೂನು. ಹ್ಮ್
ಟಕ್ಕ ನೀಟಾಗಿ ಬಲನ್ ನೋಡ್ತದ ನೋಡ. ಹಂಗಿಗೆ ಏನ್ ಕುಚ್ಚು ಕುಚ್ಚು ಏನ್ ಐಟಮ್ ಹೊಲ್ಕೊಂಡ್ ಹಂಗಿ
ಹ್ಮ್ ಹ್ಮ್
ಬಾ ರೂಬಿ.
ಚೆನ್ನಾಗಿ ಹೊಲ್ಕೊಂಬಂದಿರ ಬಟ್ಟೆ, ಭಾಳ ಚೆನ್ನಾಗದ, ಸೂಟ್ ಆಗೈತೆ.
ಬಾಪ ಬಾ.
ಹೋಗ್
ಕೈ ಬಿಡು, ಕೈ ತೆಗಿ, ಹಂಗ ತೆಗಿಯ. ಈಗ ಒಂದು ರೌಂಡ್ ಹಿಂಗೆ ಹೋಯ್ ಬಾ.
ಆತಲ್ಲ, ಹುಟ್ಟಿದ ಹುಟ್ಟಿದ ಹಬ್ಬ ಆತು.
ಗಿಡದತ್ರ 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 ಬರ್ತದ ಬರ್ತೈತೆ ಬರ್ತದ ಹಂಗ.
ಬಲೂನ್ಸ್ ಎಲ್ಲ ಕಟ್ಬಿಟ್ರಲ್ಲಮ್ಮ.
ಹ್ಮ್
ಹುಟ್ಟಿದ್ದು ಸೀರೆ ಹಾಕಿ ಚೆನ್ನಾಗಿ ಕಾಣೋ ಲೈಟಿಗೆ ಅದು ಹಂಗೆ ಹಿಡ್ಕೊಂಬಂದೆ ಚೆನ್ನಾಗಿ ಹ್ಞೂ
ಮತ್ತೆ ಅದು ಮೀಡಿಯಾನಕ್ಕ ಎಷ್ಟು ಜನ ನೋಡ್ತಾರೆ.
ನಡಿ, ಹೋಗು.
ಬಾ ಬಾ, ನಿನ್ ಮುಗೀತಲ್ಲ. ಹಾ
ಪಾಪ ಗಲೀಜ್ ಮಾಡ್ತದ.
ಒಳ್ಳೆ ಚೆನ್ನಾಗಿ ಮಾಡ್ದಪ್ಪ.
ಏ ಮತ್ತೆ ಎಲ್ರಿ ಎಲ್ಲ ಈಗ ಮನುಷ್ಯರ್ದ ಮಾಡ್ತಾರೆ, ಈ ಪ್ರಾಣಿಗಳು ಮಾಡೋದು ಯಾರು?
ಮಾಡಂಗಿಲ್ಲ.
ಮಾಡ್ಬೇಕು.
ಹಂಗಾಗಿ ನಾವು
ಪಾಪ ಅವಕ್ಕೂ ಬೇಜಾರಾಗ್ತಿರ್ತದ, ನಮ್ಮ ಮನುಷ್ಯರು ಅಷ್ಟೇ ಮಾಡ್ತಾರೆ, ಪ್ರಾಣಿಗಳು ಮಾಡಂಗಿಲ್ಲಲ್ಲ ಅಂತ ಹೇಳಿ.
ಹ್ಞೂ, ಬೇಜಾರಾಗತ್ತಲ್ಲ, ಅದಕ್ಕೆ ಹೆಸರು.
ಅದಕ್ಕಮ್ಮ ನಾವು ಹೆಸರಿಟ್ಟದ್ದು ಅದಕ್ಕೆ. ಈಗ ಎಲ್ಲ ಪ್ರಾಣಿಗಳಿಗೆ ಯಾ ಹೆಸರಿಡಲ್ಲ, ಅದಕ್ಕೆ ನಾವು ರೂಬಿ ಅಂತ ಹೆಸರಿಟ್ಟಿವಿ.
ಹ್ಮ್.
ಹ್ಞೂ,
ನೀವು ಬಂದದ್ದು
ಚೆನ್ನಾಗೈತೆ ಅಲ್ರಿ.
ಹೆಸರು ಚೆನ್ನಾಗೈತೆ, ಹೆಸರು
ಚೆನ್ನಾಗತ್ತೆ.
ಹ್ಮ್, ಚೆನ್ನಾಗೈತೆ.
ಚೆನ್ನಾಗೈತೆ. ನಾವು ಬಂದಿದ್ದು ಚೆನ್ನಾಗಿ.
ಹಾ, ಊಟ ಮಾಡ್ಕೆ ಊಟ ಮಾಡ್ಕೊಂಡು ಹೋಗ್ರಿ.
ಹಾಂ, ಊಟ ಮಾಡ್ ಊಟ ಮಾಡ್ಕೊಂಡು ಹೋಗ್ತಾರಪ್ಪ.
ಊಟ ಇನ್ನೆಲ್ಲಿ ಮಾಡ್ತೀವಿ ಬಿಡ್ರಿ, ಸ್ವೀಟ್ ಕೊಟ್ರಲ್ಲ, ಹೋಗ್ತೀವಿ ತಗೊಳ್ರಿ.
ಹಾ, ಅಲ್ಲ, ಊಟ ಮಾಡ್ಕೊಂಡು ಹೋಗ್ರಂತೆ.
ಇಲ್ಲ ಇಲ್ಲ,
ಹಾಂ.
ಮನ್ಯಾಗ ಯಾರು ಇಲ್ರಿ ಹೆಣ್ಮಕ್ಳ,
ಇನ್ನೊಂದ್ಸರಿ ಬಂದಾಗ.
ಇನ್ನೊಂದ್ಸಲ ಬರ್ತೀವಿ ತಗೊಳ್ರಿ.
ಹೆಣ್ಮಕ್ಳು ಯಾರು ಇಲ್ರಿ. ಹಂಗಾಗಿ ನಾನು ರೂಬಿ ಅಷ್ಟೇ ಇರೋದು.
ಹ್ಮ್.
ಹ್ಞೂ ಹ್ಞೂ, ಅದಕ್ಕೆ ಇನ್ನೊಂದು ಟೈಮ್
ಹಂಗಾಗಿ ಮತ್ತೆ ನಾವು.
ಮತ್ತೆ ಇನ್ನೊಂದು ಟೈಮ್ ಬಂದಾಗ ಬರ್ತೀವಿ ತಗೋ, ಊಟ
ಬಂದಾಗ.
ಹಾ, ಸರಿ ಸರಿ, ನೋಡ್ರ, ನೆಕ್ಸ್ಟ್ ಬರ್ತಡೇ ಬರ್ರಿ,
ಮಾಡ್ಕೊಂಡು ಹೋಗ್ತೀವಿ. ಹ್ಮ್, ಸರಿ ತಗೋ.
ಹ್ಞೂ,
ಮರಿಬೇಡ್ರಿ ಅಣ್ಣ.
ಅಂಕಲ್,
ಬರ್ತೀವಿ
ಸರಿ ಬರ್ತೀವಿ, ಬಾಯ್.
ನಾನ್ ವೆಜ್ ಮಾಡ್ಸ್ರ ಅಂಕಲ್, ನಾವು ಬರ್ತೀವಿ.
ಬರ್ತೀವಾ, ಬರ್ತೀವಿ. ಹ್ಞೂ, ಬರ್ತೀವಿ.
ನಾನ್ ವೆಜ್ ಮಾಡಿಸ್ರಿ.
ಹೋಗಿ.
ತುಂಬ ಒಂದು ಬ್ಯಾಗ್ ಹಾಕ್ಕೊಂಡು ಬಂದು ಬರಂಗಿಲ್ಲ.
ಸರಿ ಅಣ್ಣ.
ಬರಮ್ಮ. ಇವ್ರು ಬರಲೇ ಇಲ್ಲ. ಇವ್ರು ಇವ್ರು ಯಾರಪ್ಪ ಇವ್ರ?
ಇಲ್ಲ ಅಣ್ಣ, ಪಕ್ಕದ ಮನೆಯವರು.